ಸಾಕಷ್ಟು ಜನ ಇದ್ದಾರೆ ಅಲ್ವಾ? ಯಾರದು ಓಮ್ 2 ಬಗ್ಗೆ ಕೇಳಿದ್ದು?
ಅದೇನೋ ಒಂದು ಸರ್ಪ್ರೈಸ್ ಇಟ್ಕೊಂಡಿದೀವಪ್ಪ, ಎಲ್ಲ ಹಿಂಗೆ ಇವಾಗಲೇ ರಿವೀಲ್ ಮಾಡ್ಬಿಟ್ರೆ ಹೆಂಗೆ?
ಸರ್, ಸರ್ಪ್ರೈಸ್ ಇದೆ ಅಂತ ಹೇಳಿದ್ದೆ, ನಮಗೆ ಖುಷಿ ಆಗೋಯ್ತು.
ಅಲ್ವಾ? ಅಷ್ಟ್ ಸಾಕು, okay.
Okay, thank you. ಈಗ ಕ್ವೆಶನ್ ಆನ್ಸರ್ಸ್ಗೆ ನಮ್ಮ ವೇದಿಕೆ ಸಿದ್ಧ ಆಗಿದೆ. ಸೊ ಮಾಧ್ಯಮ ಮಿತ್ರರು ಏನೇ ಪ್ರಶ್ನೆ ಇದ್ರು ಕೇಳ್ಬೋದು. ಮೈಕ್ ಪಾಸ್ ಮಾಡ್ತೀವಿ. ಹಾಗೇನೆ mic.
Arjunjannya, thank you, ತುಂಬಾ ಪ್ರೀತಿಯಿಂದ ಮಾಡಿದ್ದೀರಾ.
Yes madam, thank you so much madam.
ಅದ್ರೊಳಗೆ ಒಂದು ಹೇಳ್ತಾರಲ್ಲ, ಸತ್ ಮೇಲೆ ನೀವ್ ಇದ್ ಮಾಡ್ಬಾರ್ದು ಅಂತ. ನಾವ್ ಯಾವಾಗ್ಲೂ ಕನ್ನಡ ಸಿನಿಮಾ ಸತ್ತೋಗಿದೆ ಸತ್ತೋಗಿದೆ ಈ ತರ ಬಂದಾಗ ಇಲ್ಲ ಇದೆ ಅಂತ ಒಂದೊಂದ್ಸತಿ ಅನ್ಸುತ್ತೆ. Thank you so much. And this is done with, there is mind, heart and soul all put together. But ಈ ಫಿಲಮ್ 45 ಡೇಸ್ ಅಲ್ಲಿ ಒಂದು ರೆಪ್ರೆಸೆಂಟ್ ಆಗುತ್ತೆ ಟೈಮ್ ಫ್ರೇಮ್ ಅಲ್ಲಿ. Is it ಒಂಥರ ಕೌಂಟ್ ಡೌನ್, ಒಂಥರ ಟ್ರಾನ್ಸ್ಫಾರ್ಮೇಶನ್ ಅಥವಾ ಒಂದು threatening?
Madam, to be very frank, teaser ಅಂತ ನಾವೇನ್ ಮಾಡಿದೀವಿ ಇದರಲ್ಲಿ ನಾವು ಆಡಿಯನ್ಸ್ಗೆ let them guess 45 ಅಂದ್ರೆ ಏನಂತ ಕೇಳ್ತಿದ್ರು. ಆಲ್ಮೋಸ್ಟ್ ಇದ್ರಲ್ಲಿ ಹತ್ರ ಆನ್ಸರ್ ಮಾಡಿದೀನಿ. ಬಟ್ ನಾನೇ ಈಗ ಹೇಳ್ಬಿಟ್ರೆ ಅದು ಕುತೂಹಲ ಹೋಗ್ಬಿಡುತ್ತೆ. ಅದರಲ್ಲಿ ವಿಷಯ ಹೇಳಿದ್ದೀನಿ, ನೀವು ಹೇಳ್ದಂಗೆ ಅದೆಲ್ಲ ಇರ್ಬೋದು. ನೀವು ಹೇಳಿದ ಮೂರು ವಿಷಯನೂ ಖಂಡಿತ ಇರ್ಬೋದು. ಅಂಡ್ ಇದೆ, ನಮ್ ಸೋ ಸಾರಿ ಪಾಪ, ನೀವು ಕೇಳ್ತಾ ಇದೀರ, ನಾನು ಹೇಳೋ ಪರಿಸ್ಥಿತಿನಲ್ಲಿಲ್ಲ. ಇನ್ನು ಟ್ರೇಲರ್ಗೂ ಇನ್ನು 4 ತಿಂಗಳಿದೆ. I definitely tell you. But ಇದರಲ್ಲಿ ನಿಮ್ಗೆ
ನಾನು 45 ಡೇಸ್ ಕಾಯ್ಬೇಕಾಗದೆ.
45 ಡೇಸ್ ಕಾಯಿ ಮೇಡಮ್. ಡಬಲ್ ಅಂತ ಇದಾರೆ ಅಣ್ಣ, 45 ಡೇಸ್ ಡಬಲ್ ಅಂದ್ರೆ 90 ಡೇಸ್ ಟ್ರೇಲರ್ ಬರೋದಕ್ಕೆ.
But the representation of the dog also, it's something beyond life and death ಅಂತ ಇದೆ. ಅಂದ್ರೆ ಎಕ್ಸ್ಪ್ಲೇನ್ ಟು the ಒಂಥರ.
ಮೇಡಮ್, teaser ಅಲ್ಲಿ ನಿಮ್ಗೆ ಬಂದಿರೋ ಒಂದೊಂದು ಶಾರ್ಟನು ಕತೆ ಇದೆ ಮೇಡಮ್.
ಬಟ್
ಎವ್ರಿಥಿಂಗ್ ಅದ್ರೊಳಗಡೆ ಏನಕ್ಕಿದೆ ಅನ್ನೋದು ನಿಮ್ಮ ಸಿನಿಮಾ ನೋಡಿದಾಗ ಸ್ಕ್ರೀನ್ ಪ್ಲೇನಲ್ಲಿ you will get shock. ಅಂದ್ರೆ ಓ ನಾಯಿ ಇದಕ್ಕೆ ತೋರಿಸಿದ್ರ, ಓ ಇದು ಇದಕ್ಕೆ, ಇದು ಯಾಕೆ ಈ ಡೈಲಾಗ್ ಬಂತು, ಎಲ್ಲದೂ ಅದ್ರೊಳಗಡೆ ಇದೆ.
ಅದೋಕೆ. ಬಟ್ ನನ್ಗೆ ಇವ್ರು ಹೇಳ್ತಾ ಇದ್ರಲ್ಲ ಕ್ಯಾನಡಾಲಿ CG ಮಾಡಿದ್ರು ಅಂತ, how did you manage to explain the foreigners about this movie? ಏನಕ್ಕಂದ್ರೆ usually CG ಅಂದ ತಕ್ಷಣ ನಾವ್ ಒಂಥರ ಆರ್ಟಿಫಿಷಿಯಲ್ ಅನ್ಸುತ್ತೆ, but there is emotions here. So how did you explain them ಅಂತ?
ಇಲ್ಲ, ಮ್ಯಾನೇಜ್ ಮಾಡಿದೆ ನಾನು. ಒಂದು PUC second fail ಮಾಡೋದು, 10th pass. ಸ್ವಲ್ಪ ಇಂಗ್ಲೀಷ್ ಇರೋ ಇಂಗ್ಲೀಷಲ್ಲಿ ಮ್ಯಾನೇಜ್ ಮಾಡಿ ಅವ್ರಿಗೆ ಹೇಳಿ, madam that will come like this, this will go like this ಅಂತ ಹೇಳಿ. ಆಕ್ಟಿಂಗ್
ಅಲ್ಲ, there is human connection ಅಂತ ಇತ್ತು. It's not about how fail pass ಅಲ್ಲ, human connection. Because CG work ಅಂದ ತಕ್ಷಣ ನಾವು ಏನ್ CG CG ಅಂತೀರಂತ, ಬಟ್ ಇದ್ರೊಳಗೆ CG had a connect.
ಇಲ್ಲ, Technically CG ಮಾಡಕ್ ಮುಂಚೆ ಏನ್ ಮಾಡ್ತಾರೆ ಮೇಡಮ್, ಒಂದು ಬ್ಲೂ ಪ್ರಿಂಟ್ ಮಾಡ್ತಾರೆ ಅವರು. ಆ ಬ್ಲೂ ಪ್ರಿಂಟ್ ನಾನು ಫಸ್ಟ್ ಟೈಮ್ ಮಾಡೋದ್ರಿಂದ ಅವ್ರಿಗೆ ಹೇಳ್ಕೊಡೋದು ಈಸಿ ಆಯ್ತು. ನಾನು ಹೇಳೋದಕ್ಕಿಂತ ನೋಡ್ಬಿಟ್ರು ಅವರು. ಎವ್ರಿಥಿಂಗ್ I was ಅದ್ರಲ್ಲಿ ಮಾಡ್ಬಿಟ್ಟಿದ್ದೆ, ಏನಾಗಬೇಕು CG ನಲ್ಲಿ ಹೆಂಗ್ ಬರ್ಬೇಕು ಅಂತ. Half of the work was done. ಅದಕ್ಕೆ ಒಂದು ವರ್ಷದಲ್ಲಿ ಇದನ್ನ ಮಾಡಕ್ ಆಗ್ತಿದೆ, ಇಲ್ಲಾಂದ್ರೆ ಖಂಡಿತ 2-3 ವರ್ಷ ಆಗಿರೋದು.
Shivanna, Upendra and Raj B Shetty, who is the mind, who is the soul and who is the heart? ಅವ್ರಿಗೆ ಹೇಳ್ಬೇಕು, ಅವರೇ ಹೇಳ್ಬೇಕು, ನೀವ್ ಹೇಳ್ಬೇಡಿ, ಅವ್ರು ಹೇಳಿ. ಇವಾಗ ಅವ್ರು ಹೇಳ್ತಾರೆ ಇನ್ನು ಟೈಮ್ ಇದೆ ಅಂತ. ನಾವು
ಹೇಳಿದಾರೆ ಮೇಡಮ್, ಅದೇನೆ ಸೇಮ್ ಅದೇ ಕ್ವಶನ್, ಅದೇ answer.
ಹಂಗೆ. Okay, thank you.
Thank you sir.
Arjun sir ಮತ್ತೆ ಶಿವಣ್ಣ, ಉಪ್ಪಿ ಸರ್, ಮೂರು ಜನಕ್ಕೆ ಸರಿ ಈ ಪ್ರಶ್ನೆ. ಅಂದ್ರೆ ಸಾಮಾನ್ಯವಾಗಿ ಈ ಓಂ ಅನ್ನುವಂತಹ ವಿಚಾರಣೆ ಭಾರತೀಯರಿಗೆ, ಎಸ್ಪೆಷಲಿ ಹಿಂದೂಗಳಿಗೆ ಎಲ್ಲ ಕಾಲಘಟ್ಟಕ್ಕೂ ಸಲ್ಲುವಂತಹ ಪದ. ಆ ಓಂ ಅನ್ನುವಂಥದ್ದನ್ನ, ಓಂಕಾರ ಅನ್ನುವಂಥದ್ದನ್ನ ಈ ಸಿನಿಮಾದ ಬಿಗಿನಿಂಗ್ ಇಂದ ಎಂಡ್ ವರೆಗೂ ಕ್ಯಾರಿ ಮಾಡ್ತಾನೆ. ಆ ಓಂ ಅನ್ನುವಂತಹ ಶಿವಣ್ಣ ಮತ್ತು ಉಪ್ಪಿ ಸರ್ ಸಿನಿಮಾನ ಕಮರ್ಷಿಯಲಿ ಇಲ್ಲಿ ಕ್ಲಾಪ್ಸ್ ಬೀಳೋದ್ರ ಮೂಲಕ ಒಂದು ಅಥೆಂಟಿಕ್ ಆಗಿ ತಂದಿದ್ರಿ. ಇದಕ್ಕೆ ಓಂ ಅನ್ನುವಂಥದ್ದಕ್ಕೆ ಸ್ಪೆಸಿಫಿಕ್ ರೀಸನ್ ಏನ್ ಕೊಟ್ಟಿದ್ರಿ ಸಿನಿಮಾದಲ್ಲಿ?
Sir, beautiful question sir, thank you. ಮೊದಲನೇದಾಗಿ ನಾನು ಈ ಓಮ್ನ ಯೂಸ್ ಮಾಡೋಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಂತ ಉಪ್ಪಿ ಸರ್ಗೆ ನಾನು ಚಿರಋಣಿಯಾಗಿ thanks ಹೇಳ್ತೇನೆ. ಯಾಕಂದ್ರೆ ಅವರೇ ಗಾಡ್ ಫಾದರ್ ಆ ಇದಕ್ಕೆ. ಅಂಡ್ ಅಲ್ಲಿಂದ ಶಿವಣ್ಣ ಹೇಳಿದೆ, ಅವರಿಬ್ಬರೇ ಓನರ್ಸು. ಇದ್ರ ಮೇಲೆ ಇನ್ನೊಬ್ರು ಇದ್ದಾರೆ, ಡಾಕ್ಟರ್ ಹಂಸಲೇಖ ಸರ್. ಅವ್ರಿಗೆ ಫೋನ್ ಮಾಡಿ, ಸರ್ ನಾನು ಈ ಓಮ್ದು ಒಂದು ಟ್ಯೂನ್ ಹಿಂಗೆ ಚೇಂಜ್ ಮಾಡಿ, ಲಿರಿಕ್ ಮಾತ್ರ ಚೇಂಜ್ ಮಾಡಿ ನಾನು ಯೂಸ್ ಮಾಡ್ತೀನಿ ಅಂದಾಗ ಅವ್ರು ಹೇಳಿದ್ರು, ನೋಡೋ ನಾನು ನಿಮ್ಮ ತಂದೆ ಇದ್ದಂಗೆ, ನಿಮ್ಮ ತಂದೆ ಆಶೀರ್ವಾದ ಇದೆ ಅನ್ಕೋ, ನೀನು ಯೂಸ್ ಮಾಡಿ, ನೀನು ಮಾಡಿದೆ ಇನ್ನು ಯಾರು ಮಾಡ್ಬೇಕು ಕಣ ಅಂತ ಹೇಳಿದ್ರು. So Hamsalekha sir, thank you so much, thank you ನಿಮ್ಮ ಮಾತುಗಳು. ಆ್ಯಂಡ್ ಸರ್, ಇದು ಈ ಫಿಲ್ಮಲ್ಲಿ ಕೂಡ ಬಂದಿದೆ ಸರ್. ನಾನು ಗಿಮಿಕ್ಗೆ ಖಂಡಿತವಾಗ್ಲೂ ಯೂಸ್ ಮಾಡಿಲ್ಲ. ಆ ಕ್ಯಾರೆಕ್ಟರ್ಗಳು ಈಗ ಅವರೇ ಯಾಕೆ ಓಮ್ ಅಂತ ಹೇಳ್ಬೇಕು, ಅವರೇ ಯಾಕೆ ಓಮ್ ಅಂತ ಹೇಳ್ಬೇಕು, ಅದಕ್ಕೆ ಇವರು ಸರಿ ಗುರು ಆಯ್ತು, ಅದಕ್ಕೆ ಹೀರೋನೇ ನಾನು, ಇವ್ರು ಯಾಕೆ ಹೇಳ್ಬೇಕು, ಇದೆಲ್ಲ ಕ್ಯಾರೆಕ್ಟರ್ ಒಳಗಡೆ ಬಂತು ಸರ್. ಸುಮ್ಮನೆ ಅಷ್ಟು ದೊಡ್ಡ ಸಿನಿಮಾನ ಯೂಸ್ ಮಾಡಕ್ ಸಾಧ್ಯನೇ ಇಲ್ಲ. ಹಂಗೆ ಯೂಸ್ ಮಾಡಕ್ ನನಗೂ ಮನ್ಸು ಬರಲ್ಲ. ಯಾಕಂದ್ರೆ 28 ಸತಿ ಓಮ್ ನೋಡಿದೀನಿ ಸರ್ ನಾನು, 28 ಟೈಮ್ಸ್ ನೋಡಿದ್ದೀನಿ. ಸೊ ಈ ಕಥೆನಲ್ಲಿ ತುಂಬಾ ಬ್ಯೂಟಿಫುಲ್ ಆಗಿ ಆ ಜಾಗದಲ್ಲಿ ಬರುತ್ತೆ, ಕೊನೆಯಲ್ಲಿ ನಿಮ್ಗೆ ಗೊತ್ತಾಗತ್ತೆ, ಇದು ಓಂಕಾರದಲ್ಲಿ ಸೇರಿದೆ ಏನಿದೆ ಅಂತ. Thank you sir,
ಜನ ಸರ್, ಈ ಕಡೆ teaser ನಲ್ಲೇ ಒಂದು ಡೈಲಾಗ್ ಬರುತ್ತಲ್ಲ ಸರ್, ಆ ತರನೇ ಇದೆ. ಅಲ್ಲಿ ಓಮ್ ಡೈರೆಕ್ಟರ್ ನಾನೇ ಅಂತ ಹೇಳ್ತಾರೆ ಉಪ್ಪಿ ಸರ್ ತುಂಬಾ ಹೆಮ್ಮೆಯಿಂದ. ಅದೇ ತರ ನೀವು ಹೇಳ್ಕೋಬಹುದು, ಸರ್ 45 ಡೈರೆಕ್ಟರ್ ನಾನೇ ಅಂತ, ಆ ತರ ಇದೆ teaser. Congrats sir.
thank you so much sir. Thank you sir.
Sir, ಬದಲಿಗೆ ಅಂದ್ರೆ ಮೂರು ಪಾತ್ರಗಳು ಸರ್, ಅಂದ್ರೆ ಇಲ್ಲೇನಿದೆ ನಂದಿ, ಕೋಣ, ಇದೆಲ್ಲ ಪಾತ್ರಗಳು ಬೇರೆ ರೂಪಕ ಕಾಣಿಸ್ತದೆ. ಬಹಳ ಮುಖ್ಯವಾಗಿ ನೀವು ರೈಟಿಂಗ್ ಅಲ್ಲಿ ಕೂತ್ಕೊಂಡಾಗ ಒಂದ್ ಪಾತ್ರದ ಬಗ್ಗೆ ಮ್ಯಾನರಿಸಮ್ ಮತ್ತೆ ಕಥೆಯಲ್ಲಿ ಕಟ್ಕೊಡುವಾಗ ಯಾವ್ದು ತುಂಬಾ ಚಾಲೆಂಜ್ ಅನಿಸ್ತು? ಶಿವಣ್ಣ ಅವ್ರದ, ಉಪ್ಪಿ ಸರ್ದ ಅಥವಾ raj b shetty ಅವ್ರದ?
ಸರ್, ಸ್ವಲ್ಪ ಇದು ಎಲ್ಲನೂ ಸ್ವಲ್ಪ ಓವರ್ಡು ಮಾಡಿದ್ರೆ ಕಮ್ಮಿ ಜಾಸ್ತಿ ಆಗ್ಬಿಡುತ್ತೆ. ಎಲ್ಲ ಕ್ಯಾರೆಕ್ಟರ್ನು ಕ್ಲೀನಾಗಿ ಆ ಕ್ಯಾರೆಕ್ಟರ್ ಹಿಂಗಿದೆ ಹಂಗೆ ಇಟ್ಕೊ. ಉಪ್ಪಿ ಸರ್ ಅಂದ್ರೆ ಅವ್ರು ಹಂಗೆ ಇರಬೇಕು, ಶಿವಣ್ಣ ಇದೇ ಥರ ಇರಬೇಕು, ಹಂಗೆ ರೈಸ್ ಆಗಬೇಕು, ರಾಜ್ ಸರ್ ಹೇಗಿರ್ಬೇಕು, ಎಲ್ಲದನ್ನು ಸ್ವಲ್ಪ ಟೈಟಾಗಿ ಕೆಲಸ ಮಾಡಿದ್ರೆ ಈ ಸ್ಕ್ರಿಪ್ಟ್ ವರ್ಕ್ ಆಗುತ್ತೆ ಸರ್. ಯಾವುದನ್ನ ಜಾಸ್ತಿ ಕಮ್ಮಿ ಅಂತ ಮಾಡೋಕ್ಕಾಗ ಒಂದು ಪೇಂಟಿಂಗ್ ಥರ ಈ ಸ್ಕ್ರಿಪ್ಟು. ಅದಕ್ಕೆ ನಾನು ಬ್ಲೂ ಪ್ರಿಂಟ್ ಮಾಡಿದಾಗ ಒಂದು ಡ್ರಾಯಿಂಗ್ ಥರ ಮಾಡಿಬಿಟ್ಟೆ. ಈ ಡ್ರಾಯಿಂಗ್ನ ಇನ್ನೂ 10 ಥರ ಡ್ರಾಯಿಂಗ್ ಮಾಡ್ಬೋದು, ಬಟ್ ನನ್ಗೆ ಈ ಡ್ರಾಯಿಂಗ್ ಮೇಲೆ ಕನ್ಫರ್ಮ್ ಕಾನ್ಫಿಡೆನ್ಸ್. ಸೊ ಈ ಡ್ರಾಯಿಂಗ್ ಹಿಂಗೆ ನೋಡಿದ್ರೆ ಹಿಂಗೆ ಹೋಗುತ್ತೆ ಅಂತ ಒಂದು ಡಿಸೈನ್ ಮಾಡಿ ಮಾಡಿರೋಂಥ ಸಿನಿಮಾ ಇದು. ಸೊ ಎಲ್ಲನೂ ಈಸಿಯಾಗಿ ಒಂದೇ ಲೆವೆಲಲ್ಲಿ ತೂಗಿದೀನಿ ಸರ್. ನೀವು ಫಿಲ್ಮ್ ನೋಡಿದ್ಮೇಲೆ ನಿಮ್ಗೆ ಅನ್ಸುತ್ತೆ ಎಲ್ಲ ಮೂರು ಜನರ ಫ್ಯಾನ್ಸು ಫುಲ್ ಖುಷಿ ಆಗ್ಬಿಡ್ತಾರೆ, ಈ ಎಲ್ಲಾನು ಕರೆಕ್ಟಾಗಿ ತೋರಿಸಿದ್ದಾರೆ ಅಂತ.
ಶಿವಣ್ಣ, ಮೇ 19ಗೆ 30 ವರ್ಷ ಆಗ್ತಾ ಇದೆ ಓಮ್ ರಿಲೀಸ್ ಆಗಿ. ಸೊ ಉಪ್ಪಿ ಸರ್ ಆಗ್ಲೇ ಹೇಳ್ಬಿಟ್ರು ನಮ್ಮಂತ ಡೈರೆಕ್ಟರ್ಸ್ ಸೃಷ್ಟಿಕರ್ತರಿಗೆ ತಾವು ಅಂತ ಅಂದ್ಬಿಟ್ಟು. ಸೊ 30 ವರ್ಷದ ಕೊಡುಗೆ ಈ ಸಿನಿಮಾ ನಿಂತ್ಕೊಡುತ್ತಾ ಅಂತ, ಇಂಡಸ್ಟ್ರಿ ದೊಡ್ಡ ಇತಿಹಾಸ ನಿಲ್ಲುತ್ತಾ ಅಂತ 45.
ಸೃಷ್ಟಿಕರ್ತ ನಾನು, ಅಮ್ಮ, ಆ್ಯಕ್ಚುಲಿ ಅಮ್ಮ, ಅಪ್ಪಾಜಿ, ವರದಣ್ಣವರು, ಈ ಮೂರು ಜನ. upendra ಬಂದು ಹೇಳಿ, ನಾನು ಫಸ್ಟ್ ಟೈಮ್ ಹೇಳಿದಾಗ ಭಾಳ ಅದು ಬಂದು ಅದಾದ ಫಸ್ಟ್ ಟೈಮ್ upendra ಹೇಳಿ I think ಒಂದು 2-3 ಸ್ಕ್ರಿಪ್ಟ್ಸ್ ವರ್ಷನ್ ಚೇಂಜ್ ಮಾಡಿದ್ದಾರೆ. ಅದು ಎಲ್ಲೆಲ್ಲಿ ಏನೇನು ಬೇಕು ಅಂತ ಎತ್ಕೊಂಡಾಗ ಕರೆಕ್ಟಾಗಿ ವರದಣ್ಣವ್ರು ಕೂತ್ಕೊಂಡಾಗ, ಆಮೇಲೆ ಅಪ್ಪಾಜಿಯವರು ಕೂತ್ಕೊಂಡಾಗ ಭಾಳ ಖುಷಿ ಆಯಿತು. ಬಟ್ ನನಗೆ ಖುಷಿ ಆಯ್ತು, ನಾನು ಸೃಷ್ಟಿಕರ್ತ. ಬಟ್ the way ಅವ್ರು ಡೈರೆಕ್ಟ್ ಮಾಡ್ತಿದ್ದ ವೇ ಇದೆಯಲ್ಲ, ಅದು ತುಂಬ ಅಟ್ರಾಕ್ಟ್ ಆಗುತ್ತೆ. ಫಸ್ಟ್ ಮನುಷ್ಯ should love his director. ಬರೀ ಹೀರೋ ಒಬ್ಬನ್ನೇ ಲವ್ ಮಾಡ್ಕೊಂಡ್ರೆ ಸಾಲದು, ಹೀರೋ ಡೈರೆಕ್ಟರ್ನ ಲವ್ ಮಾಡ್ಬೇಕು first. You should like him. ಅವ್ರು ಏನ್ ಮಾಡ್ತಾರೆ ಅದಕ್ಕೆ ಸಾಥ್ ಕೊಡ್ಬೇಕು. ಇಲ್ಲ ನಾ ಇದು ತಪ್ಪು ಅದು ಏನ ಇದ್ರೂ ಮಾತುಕತೆ ಒಂದು ಸಾಮಾನ್ಯ ಮಾತಾಡ್ಕೋಬಹುದು. ಇಲ್ಲ ಅದ್ರಲ್ಲಿ ಈಗೋ ತೋರ್ಸಕ್ಕೋಗ್ಬೇಡ. ನಮ್ಮಲ್ಲಿ ಈಗೋ ಇರ್ಲಿಲ್ಲ, ಯಾವತ್ತೂ ಈಗೋ ಇರ್ಲಿಲ್ಲ. upendra ಹೇಳಬೇಕಾದ್ರೆ ನಾವು ಕಾನ್ಸಂಟ್ರೇಟ್ ಮಾಡಿ ಕೇಳ್ತಿದ್ವು. ಅದು ಕಾನ್ಸಂಟ್ರೇಟ್ ತರ ಮಾಡ್ಬಿಡ್ತಿದ್ರು ಅವ್ರು. The way ಅವ್ರು ಹೇಳ್ಬೇಕಾದ್ರೆ ಕಣ್ಣು ಕಿಣ್ಣು ಹಂಗೆ, ಮೈ ಗಾಡ್. ನಾನು I think first day ಯಾವತ್ತು ಕತೆ ಕೇಳಿದ ಅವತ್ತೇ ನಾ ಕ್ಯಾರೆಕ್ಟರ್ ಇದ್ದೆ. ಪ್ರಾಮಿಸ್ ಆಗಿ ಹೇಳ್ಬೇಕು. When he said each and every expression, ಇವತ್ತು ಹೇಳ್ತೀನಿ ನಂಗೆ ಶಿವಣ್ಣ ಹೆಂಗೆ ಮಾಡಿ, ನಾ ಫಸ್ಟ್ ನೋಡಿದ ತಕ್ಷಣ ಅನ್ಕೊಂಬಿಡಿ ಹಿಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು, ಆಟೋಮೆಟಿಕ್ಕಾಗಿ ಒಂದು 50% ಕೂತ್ಕೊಂಡ್ಬಿಟ್ಟು 50% ಕ್ಯಾಮ್ರಾಮನ್ನು, ಆಮೇಲೆ ಅಲ್ಲಿ ನಮ್ಮ ಅಸೋಸಿಯೇಟ್ಸ್, ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಎಲ್ಲ ಬಂದಾಗ ಎಲ್ಲ ಒಬ್ಬೊಬ್ರು ಹೇಳೋರು. ಎಲ್ಲ ಅವ್ರು ನನ್ನ ಕೆಲಸ ಏನಾದ್ರು ತೋರಿಸ್ಬೇಕಲ್ಲ ಒಬ್ಬೊಬ್ರು. ಅಲ್ಲಿ ಮುರಳಿ ಮೋಹನ್ ಅವ್ರು ಬರ್ತಿದ್ರು, ಅವ್ರು ಈ ಥರ ಹೇಳಿ ಶಿವಣ್ಣ ಈ ಥರ ಡೈಲಾಗ್ ಅಂತ. ಆದ್ರೆ ಒಬ್ಬೊಬ್ರು but everybody was so enthusiastic. Prem ಅವ್ರ ಕ್ಯಾರೆಕ್ಟರ್ ಇರ್ಬೋದು, ಪ್ರತಿಯೊಬ್ಬರು ಅಲ್ಲಿ ಮಾಡಿದಂಥ ಪಾತ್ರಗಳಿರ್ಬೋದು. I think whole credit goes to Upendra. ಅದು ಇವತ್ತು ತಿರ್ಗಾ ಜಾಯಿನ್ ಮಾಡೋದು 45 ಹಂಗೆ ಆಗ್ಬೇಕನ್ನೋದೇ ನಮ್ಮ ಆಸೆ. ಒಂದು ವಿಭಿನ್ನವಾದ ಸಿನಿಮಾ ಆಗುತ್ತೆ ಅಂತ ಒಂದು ಭರವಸೆ ಇದೆ ನನಗೆ. ಎಲ್ಲೋ ಒಂದು ಸಿಕ್ಸ್ ಥಾಟ್ ಹೇಳ್ತಾ ಇದೆ, ಸಿಕ್ಸ್ ಸೆನ್ಸ್ ಹೇಳ್ತಾ ಇದೆ, this will be a very good film. ಇಲ್ಲಿ ಮಾತ್ರ ಅಲ್ಲ, ಇಡೀ ಭಾರತ ದೇಶಕ್ಕೆ ಇಷ್ಟ ಆಗ್ಬೋದು ಅಂತ ಒಂದು ಭರವಸೆ. ಯಾಕಂದ್ರೆ ಎಲ್ಲ ಇದೆ, ಎವ್ರಿಥಿಂಗ್ Is there. ಆ ಓಂ ಲವ್ ಅಂತ ಹೇಳಿದ್ನಲ್ಲ, I love you, I love you, you should love me, ಆ ಪಾತ್ರಕ್ಕೆ ಇದೆ ಅದು. ಇಬ್ಬರು ಪಾತ್ರಕ್ಕೂ I love ಅಂದ್ರೆ ನೀವು ಲವ್ ಮಾಡಲೇಬೇಕು ನಾನು. ಆ ಥರ ಇದೆ, ನೀವು ಬಂದು ನೋಡಿ cinema. Thank you.
Arjunjanya sir, ನನ್ನ ಪ್ರಶ್ನೆ ನಿಮ್ಗೆ ಹಾಗೂ ನಿರ್ಮಾಪಕರು ಇಬ್ಬರಿಗೂ ಸಹ. ನಿಮ್ಮ ಹಿಂದೆ ಇರುವಂತಹ ಬ್ಯಾನರ್ ನಲ್ಲಿ ಡಾಕ್ಟರ್ shivarjkumar ಅನ್ನುವಂಥದ್ದು ಕರುನಾಡ ಚಕ್ರವರ್ತಿ ಗೊತ್ತಿರುವಂತದ್ದು, upendra ಸರ್ಗೆ ರಿಯಲ್ ಸ್ಟಾರ್ ಅಂತಾರೆ. raj b shetty ಅವರಿಗೆ ನಿಮ್ಮ ಸಿನಿಮಾ ಮೂಲಕ ಒಂದು ಟೈಟಲ್ ಕೊಡೋದಾದ್ರೆ how can you fill that blank?
Madam, ನಾನು teaser ಮಾಡಿದಾಗ ಏನೋ ಒಂದು ಹಾಕಿದ್ದೆ. ಅವ್ರು ಫಸ್ಟ್ ಬಂದು ಸರ್ ಅದನ್ನ ತೆಗಿತೀರಾ ಇಲ್ವಾ ಅಂತ ಹೇಳಿದ್ರು. ನೀವು ತೆಗ್ದಿಲ್ಲ ಅಂದ್ರೆ ನಾನು ಬರಲ್ಲ ಅಂತ. ನಾನು ನೋಡಿದಂಥದ್ರಲ್ಲಿ ಮೇಡಮ್, is very very, ಏನ್ ಹೇಳ್ತಾರೆ, is original. ಅವ್ರಿಗೆ ಯಾವ ಪಟ್ಟ ಬೇಡ. ಅವರು is very simple, very original. He just want to love the art and just want to be an actor. ಅವ್ರಿಗೆ ಪಟ್ಟಗಳು ಮೀರಿದವರು.
ಸರ್, ಸಿನಿಮಾದಲ್ಲಿ VFX
ನಾನೇ ಕೊಟ್ಬಿಡ್ತೀನಿ. ಎಸ್ ಎಸ್ raj b shetty ಅಂತ soul star.
Raj B sir official ಆಗಿ ಅನೌನ್ಸ್ ಆಯ್ತು ನಿಮ್ಗೆ. Thank you. Arjun sir, ಸಿನಿಮಾದ teaser ಅಲ್ಲಿ VFX ತುಂಬಾ ಚೆನ್ನಾಗಿ ಬಂದಿದೆ. It's was like mesmerising. So VFX ಎಷ್ಟು ಪರ್ಸೆಂಟ್ ಅಲ್ಲಿ ಸಿನಿಮಾದಲ್ಲಿ ಅಪ್ಲಿಕಬಲ್ ಆಗಿದೆ ಅಂತ?
ಒಂದು 40% of the film is more of VFX.
Sir Upendra sir, ನಾನು RR ನಗರದಿಂದ ಬರ್ತಾ ಇದ್ದೆ. ಎಲ್ಲ ಕಡೆ ಎಳ್ನೀರ್ ಅಂಗಡಿಲಿ 45 45 ಅಂತ ಬರ್ದಿತ್ತು. ಪ್ರಮೋಷನ್ ಆಲ್ರೆಡಿ ಸ್ಟಾರ್ಟ್ ಆಗ್ಬಿಟ್ಟಿದೆ. ಅಂದ್ರೆ ಕರ್ನಾಟಕದಲ್ಲಿ ಆಲ್ರೆಡಿ ಪ್ರಮೋಷನ್ ಎಳ್ನೀರ್ ಅಂಗಡಿಗಳಲ್ಲಿ RR ನಗರ ಕತ್ರಿಗುಪ್ಪೆ ಹತ್ರನೂ 45 ಎಳ್ನೀರ್ ಅಂತ ಬರ್ದಿದೆ. ಅಂದ್ರೆ ಪ್ರಮೋಷನ್ ಆಲ್ರೆಡಿ ಸ್ಟಾರ್ಟ್ ಆಗ್ಬಿಟ್ಟಿದೆ.
ಅಲ್ಲ, ಇದು ಕ್ವಶನ್ ಆನ್ಸರ್ ಏನು?
ಅಲ್ಲ, ಈಗ ಬರ್ತೀನಿ ಸರ್, ಈಗ ಬರ್ತೀನಿ. ಕರ್ನಾಟಕದಲ್ಲಿ ಹೆಂಗು ಪ್ರಮೋಷನ್ ಸ್ಟಾರ್ಟ್ ಆಗಿದೆ, ಬೇರೆ ಭಾಷೆಯಲ್ಲಿ ನೀವು ಮಲ್ಟಿ ಸ್ಟಾರ್ ಅಲ್ಲ, ಪ್ರಮೋಷನ್ ಪ್ಲಾನ್ಸ್ ಹೆಂಗಿದೆ ಅಂತ ಕೇಳಿದೆ.
ಅಲ್ಲೂ 45 ಇರಬೇಕು ಎಳ್ನೀರು.
ಹಾ ಸರ್, ಅರ್ಜುನ್ ಸರ್, ಹಾ,
ಎಲ್ಲಾನು ಶಂಕರಾಚಾರ್ಯರೇ ಅನ್ಸುತ್ತೆ ಹೇಳಿದ್ದು. ಸೊ ಅಲ್ಲಿಗೆ ಮುಗ್ದೋಯ್ತು ಸರ್, ಇನ್ನು ನಾನು ಏನು ಮಾಡಿಲ್ಲ. Thank you.
all the best sir, thank you.
Any more questions? ಯಾರಾದರೂ ಪ್ರಶ್ನೆ ಕೇಳಿ ಸರ್.
Raj B Shetty ಅವರು ಮಾತಾಡ್ತಾ ಒಂದು ವಿಚಾರ ಮರ್ತ್ಬಿಟ್ರು ಹೇಳೋದು. ಕಳೆದ ವರ್ಷ ಶುರುವಾಗಿದ್ದು, ಈ ವರ್ಷ ಕಂಪ್ಲೀಟ್ ಆಗಿದ್ದು, ಮುಂದಿನ ವರ್ಷ ಫುಲ್ ಸಿನಿಮಾ ಓಡ್ಲಿ ಅನ್ನೋದು ಯಾಕೆ ಹೇಳಲಿಲ್ಲ ನೀವು?
<laughs> ನೀವ್ ಹೇಳಿದ್ರಲ್ಲ sir, thank you sir, <laughs> happy Ugadi.
ಅರ್ಜುನ್ ಸರ್, ಈಗ ಮೂರು ಜನ ಸ್ಟಾರ್ಗಳು ಇಟ್ಕೊಂಡು ಸಿನಿಮಾ ಮಾಡೋದು ಡೈರೆಕ್ಟರ್ ತುಂಬಾ ರಿಸ್ಕ್. ಡೈಲಾಗ್ ಇರ್ಬೋದು, ಅಭಿಮಾನಿಗಳ ದೃಷ್ಟಿಯಿಂದ ಅದನ್ನ ಹೇಗೆ ನಿಭಾಯಿಸಿದ್ರಿ?
ಸರ್, ನಾನು ಮೂರು ಜನಕ್ಕೆ ಅಭಿಮಾನಿ ಅಲ್ಲ ಸರ್. ನಾನು ಡೈರೆಕ್ಷನ್ ಮಾಡೋಕ್ಕೆ ಹೋಗಿಲ್ಲ. ನಾನು ಅವ್ರು ನೋಡ್ಕೊಂಡು ಖುಷಿ ಪಡ್ತಾ ಇದ್ದೆ. ನಾನೊಂದು ಫ್ಯಾನ್ ಆಗಿ ನೋಡ್ಕೊಂಡು ಅವ್ರನ್ನ ನೋಡ್ತಾ ಇದ್ದೆ. ಅವ್ರು ಮಾಡ್ಬೇಕಾರೆಲ್ಲ I was just a fan. ನಾನು ಡೈರೆಕ್ಟರ್ ಆಗಿ ಯಾವತ್ತು ಅವ್ರ ಮುಂದೆ ನಿಂತ್ಕೊಳ್ಳೋ ಯೋಗ್ಯತೆನೂ ಇಲ್ಲ, ಅದು ಸಾಧ್ಯನೂ ಇಲ್ಲ. ಅವರಿಂದ ನೋಡಿ ಕಲಿತಾ ಇರ್ಬೋದು ಅಷ್ಟೇ ಸರ್.
ಅದೆಲ್ಲ ಇಲ್ಲ, ಅವ್ರಿಗೆ ಅವ್ರು ಡಿಸೈನ್ ಮಾಡ್ಕೊಂಡಿದ್ರು. ಫಸ್ಟ್ ಹೇಳಿದ್ರಲ್ಲ ಅವ್ರು ಡಿಸೈನ್ ಮಾಡಿದ್ದಂತ, he wanted that. But ನಾವು ಅದನ್ನ ಎಸ್ ಒಪ್ಕೊಂಡು, ಯಾಕಂದ್ರೆ ಒಂದು ವಿಭಿನ್ನತೆ ಇದೆ, ಅವ್ರು ತೋರ್ಸೋದ್ರಲ್ಲಿ ಒಂದು ವಿಭಿನ್ನತೆ ಇದೆ, ಒಂದು ಪರ್ಪಸ್ ಇದೆ. ಆ ಪರ್ಪಸ್ ನ ಫಾಲೋ ಮಾಡ್ಬೇಕು. ಅಲ್ಲಿ ಬಂದ್ಬಿಟ್ಟು ಅಲ್ಲಿ ನಾನು ಹೀರೋ, ನಾನು ಓಮ್ ಮಾಡಿದೆ, ನಾನು ಜನ್ಮದ ಜೋಡಿ ಮಾಡಿದೆ, ನಮ್ಮೂರ ಮುದ್ದರ ಮಾಡಿದೆ, ಅದೆಲ್ಲ ಇದು ಬೇರೆ. ಈ ಸಿನಿಮಾನೇ ಬೇರೆ ಇದರಲ್ಲಿದೆ. ಅದೇ ಹೇಳಿದ ಡಿಸೈನ್ ತುಂಬಾ ಚೆನ್ನಾಗಿ ಮಾಡಿದ್ರು. ಆ ವಯಸ್ಸು ನಂಗೆ ತುಂಬಾ ಇಷ್ಟ. ಏನು he wanted that, ಅಣ್ಣ ನಂಗೆ ಹಿಂಗೆ ಬೇಕಣ್ಣ, walking style, everything that was really easy for me. ಒಂದು ಆಕ್ಟರ್ ಬೇಕ್ರಿ, 100% was there. So ಹೇಳ್ಬೇಡ ಪಾಪ ಅವ್ರು ನಮ್ಗೆ ತುಂಬಾ I think ತುಂಬಾನೇ ಒಳ್ಳೆಯವನು ಅಂತ ಅನ್ಸ್ಕೊಳಕ್ ಹೋಗ್ತಾರೆ ನಾವು. ಸುಮ್ಮನೆ arjunjannya ಹಂಗಲ್ಲ ಇಲ್ಲ,
ಶಿವಣ್ಣ ಉಪ್ಪಿ ಸರ್ ಆಗ್ಲೇ ಹೇಳ್ದಂಗೆ ತುಂಬಾ ಜನ ನಿರ್ದೇಶಕರಿಗೆ ನೀವು ಒಂಥರ ತೊಂದರೆ ಇಂಡಸ್ಟ್ರಿ ತಂದಿದ್ದೀರ. ತುಂಬಾ ಜನಕ್ಕೆ ಹೊಸ ಸಿನಿಮಾಗಳು, ಹೊಸ ಹೊಸ ಅವಕಾಶಗಳು. ಮೊದಲನೇ ನಿರ್ದೇಶನ, ಸಂಗೀತ ನಿರ್ದೇಶನದಲ್ಲಿ ತುಂಬಾ ಹೆಸರು ಮಾಡಿದ್ದಾರೆ. ಹೇಗೆ ಅನ್ಸ್ತು ಸರ್ ಕತೆ ಹೇಳಿದಾಗ ಒಪ್ಕೋಬೇಕು ಅಂತ ಅನ್ಸುತ್ತೆ?
ಇಲ್ಲ ಮಾತ್ರ ನಾನು ಹೆಂಗ ಮಾತಾಡಕ್ಕಾಗುತ್ತೆ? ಅವ್ರು ಬಂದು ಹೇಳ್ದಾಗ ನಮ್ಮ ಕತೆ ಚೆನ್ನಾಗಿದೆ.
ಅವಕಾಶ.
ನೋ ನೋ ನೋ, ಅವಕಾಶ ಬಂದ ಅಮ್ಮ ಪ್ರೊಡ್ಯೂಸರ್, ಅಮ್ಮ ನಾನು ಪ್ರೊಡ್ಯೂಸರ್ ಅಲ್ಲ, ಅಮ್ಮ ಪ್ರೊಡ್ಯೂಸರ್. ಈಗ ಕತೆ ಚೆನ್ನಾಗಿತ್ತು, ಆಮೇಲೆ ಚೆನ್ನಾಗಿರ್ಬೇಕಾದ್ರೆ ನಾವು ಯಾವಾಗ ಅಪ್ರಿಷಿಯೇಟ್ ಮಾಡ್ಬೇಕು 100%. ಅದು ಇವರು ಅದು ಆಮೇಲೆ ನಾವು ಬ್ರ್ಯಾಂಡು ಬ್ರ್ಯಾಂಡ್ ಬ್ರ್ಯಾಂಡ್ ಅಲ್ಲಮ್ಮ, ಅವರೇ ಬ್ರ್ಯಾಂಡ್ ಆಗ್ತಾರೆ ಒಂದಿನ. It's not the brand. ನಾವು ನಮ್ಮನ್ನ ಬ್ರ್ಯಾಂಡ್ ಅಂತ ಅನ್ಕೋಬೇಕು, ಅವಾಗ ನಮ್ಗೆ ಬ್ರ್ಯಾಂಡ್ ಸಿಗೋದು ಅಷ್ಟೇ. arjunjannya ಹೇಳ್ಬೇಕನ್ನ ಇಷ್ಟ ಆಯ್ತಮ್ಮ. upendra 100%. ಅದಕ್ಕೆ ಮುಂಚೆ ಎಷ್ಟಂತ ಒಂದು ಸಿನಿಮಾ ಮಾಡಿದ್ರು, ತಲೆ ನನ್ನ ಮಗ, ತಲೆ ನನ್ನ ಮಗನ ಎಷ್ಟು ಸತಿ ನೋಡಿದ್ ಗೊತ್ತಾ? ಖುಷಿನ ಎಷ್ಟು ಸತಿ ನೋಡಿದ್ ಗೊತ್ತಾ? No, is very intelligent. ನೋಡಿ ಬೇಕಾ ಪಿಕ್ಚರ್ಲಿ ಸೂಕ್ಷ್ಮ ಪಾಯಿಂಟ್, ಬರೀ ಓಮ್ ಅಂತಲ್ಲ, ಬರೀ ಓಮ್ನ ನೀವು ಟಾರ್ಗೆಟ್ ಮಾಡ್ತಿದ್ರೆ. See that previous film what he has done, super. Ordinary director ಅಲ್ಲ, ಫ್ಯಾಂಟಾಸ್ಟಿಕ್. ಸರಸ್ವತಿ ಪುತ್ರರು ಅಂತ.
Sir, sorry sir, ಕೇಳಿಸ್ತಾ
4.5 months ಇದೆ ಸಿನಿಮಾ ರಿಲೀಸ್ ಆಗಕ್ಕೆ. ಇನ್ನ ಏನೇನ್ ಸರ್ಪ್ರೈಸ್ ಇಟ್ಟಿದ್ದೀರಪ್ಪ?
ಸರ್? ಸಾಂಗ್ಸ್ ಇದೆ, ಸಾಂಗ್ಸ್ ಅಲ್ಲೂ ಸರ್ಪ್ರೈಸ್ ಇದೆ. ರೆಗ್ಯುಲರ್ ಆಗಿ ಸಾಂಗ್ ರಿಲೀಸ್, ಒಂದು ಸಾಂಗ್ ರೆಗ್ಯುಲರ್ ಕಂಟೆಂಟ್ಸ್ ನೀವೇನು ನೋಡ್ತಿರ್ತೀರ ಆ ಥರ ಸಾಂಗ್ ಇರಲ್ಲ. ಸೊ ಆ ಸಾಂಗ್ ರಿಲೀಸ್ ಆದಾಗಲೇ ನಿಮ್ಗೆ ಇದರಲ್ಲಿ ವಿಷಯ ಇದೆಯಾ ಅನ್ನೋ ಥರದ್ದಿದೆ, ಆವಾಗ ಖಂಡಿತ ಮಾತಾಡ್ತೀನಿ. ಆ್ಯಂಡ್ ಇನ್ನೊಂದಷ್ಟು ಚಿಕ್ಕ teaser ಆ್ಯಂಡ್ ಟ್ರೇಲರ್ ಇದೆ ಸರ್.
ಮೈಕ್ ಕೇಳ್ತಾ ಇದ್ದು ಆ ಕಡೆ.
ಆಲ್ರೆಡಿ ಅಪ್ರೋಚ್ ಮಾಡ್ತಾ ಇದ್ದಾರೆ. ಆಂಧ್ರ ಇಂದ ದೊಡ್ಡ ದೊಡ್ಡ ಡಿಸ್ಟ್ರಿಬ್ಯೂಟರ್ಸ್ ಎಲ್ಲ ಅಪ್ರೋಚ್ ಮಾಡ್ತಾ ಇದ್ದಾರೆ ಅಂತ ಕೇಳಲ್ಪಟ್ಟಿದ್ದೀನಿ. ಒಂದು ವಿಡಿಯೋದಲ್ಲೂ ನೋಡಿದೆ. ಅಂದ್ರೆ ಇದು ಬಾಹುಬಲಿ ಮೀರ್ಸುತ್ತೆ ಅನ್ನೋ ತರ ಹೇಳ್ತಾ ಇದ್ದಾರೆ. ಸೊ ನೀವೇನಾದ್ರೂ ಅಲ್ಲೋಗಿ ಪ್ರಮೋಷನ್ ಮಾಡೋ ಇದೆಯಾ next plan actually APL?
Sir, by God's grace ನಮಗೆ ಡಿಸ್ಟ್ರಿಬ್ಯೂಷನ್ ಕಡೆಯಿಂದ ನಮಗೆ ಕೇಳ್ತಾ ಇದ್ದಾರೆ ಸರ್ ಸಿನಿಮಾ, ಅದು ಸತ್ಯ.
ಅದೇ ಸರ್, ಇವಾಗ ದಿಲ್ ರಾಜು ಯಾರೋ ಗೀತಾ ಆರ್ಟ್ಸ್ ಎಲ್ಲ ಅಪ್ರೋಚ್ ಮಾಡಿದಾರೆ ಅಂತ ಕೇಳಲ್ಪಟ್ಟಿದ್ದೀನಿ.
ಇಲ್ಲ ಸರ್, ಆ ಥರದ್ದು ಏನಿಲ್ಲ. ನಾವು ಇನ್ನು ಬೇರೆ ಕಂಪನಿಗಳು ಕೇಳಿದ್ದಾರೆ, ಈ ಥರ ಸುಳ್ಳು ಹೇಳ್ಬಾರ್ದು, ಅವರೆಲ್ಲ ಬೇರೆ ಹೆಸರು ತಗೊಳ್ಳೋಕ್ಕೆ ನಮ್ಗೆ ಇಷ್ಟ ಇಲ್ಲ. ಖಂಡಿತವಾಗ್ಲೂ ಬೇರೆ ಕಂಪನಿಗಳು ಕೇಳಿದಾರೆ, ಒಳ್ಳೊಳ್ಳೆ ರೇಟ್ಸ್ ಕೇಳಿದ್ದಾರೆ. ನಾವು teaser ಆಗಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ ಸರ್.
ಹೌದು ಸರ್.
Thank you.